ಸಾವಿರಾರು ಜನ ಕನ್ನಡಿಗರಿದ್ದಾರೆ. ಕಲೆ, ಸಂಸ್ಕೃತಿ ಅದ್ಭುತವಾಗಿ, ನೃತ್ಯ ಅಬ್ಬ ವೈವಿಧ್ಯಮಯವಾದಂತಹ ಮತ್ತೊಂದು ಕರ್ನಾಟಕ ಥರ ಕಾಣುತ್ತೆ ನಮ್ಮ ಮಸ್ಕತ್. ಅಲ್ಲಿ ಕಲಾವಿದರಿಗೂ ಸಹ ಕೊರತೆ ಇಲ್ಲ. ಈಗ ಬರುತ್ತಿರುವ ಉದಯೋನ್ಮುಖ, ಅವ್ರ ವಯಸ್ಸು ನೋಡಿದರೆ ತುಂಬ ಚಿಕ್ಕದು, ಆದರೆ ಹಾಡಿನ ಗಮ್ಮತ್ತು ಬಹಳ ದೊಡ್ಡದು. ಶ್ರೀಯುತ ಮರಾಠೆ ಮತ್ತು ಅನಗಾರವರ ಸುಪುತ್ರ, ಏಕಮೇವ ಪುತ್ರ. ಬಹಳ ಆಸ್ತಿ ಮಾಡಿದ್ದಾರೆ ಅವರು. ಇಲ್ಲ, ಮಗನನ್ನೇ ಆಸ್ತಿ ಮಾಡೋದಕ್ಕೆ ಹೊರಟಿದ್ದಾರೆ. ಆಯುಷ್ ಟಿವಿಯ ಆಶೀರ್ವಾದದಿಂದ ಇವತ್ತು ಬರ್ತಾ ಇದ್ದಾನೆ ನಿಮ್ಮೆಲ್ಲರ ಮುಂದೆ ಆಯುಷ್.
ಗುರುವೇ ನಿನ್ನಾಟ ಬಲ್ಲವ್ರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ ಯಾರ್ಯಾರೋ. ಗುರುವೇ ನಿನ್ನಾಟ ಬಲ್ಲವ್ರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ ಯಾರ್ಯಾರೋ. ಹರನೇ ನಿನ್ನಾಟ ಬಲ್ಲವ್ರ್ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ ಯಾರ್ಯಾರೋ.
ಒಕ್ಲಿಗರು ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಲಿಗರು ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತಂ ತೈತಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಕುಂಬರಗೊಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬರಗೊಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬರಗೊಂಡಣ್ಣನ ಮನೆಯ ಕುಂಬರಗೊಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಕುಂಬರಗೊಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತಂ ತೈತಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. Thank you.
ಆಮೇಲೆ ಮಂಜು
ಚಿಕ್ಕದು, ಕೀರ್ತಿ ದೊಡ್ಡದು. ಅಬ್ಬ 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 ಅಬ್ಬ. ಎಲ್ಲಿ ಇನ್ನೊಂದ್ಸಾರಿ ಹಾಡು.
ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ.
ಏ!
ಯಾರ್ಯಾರೋ ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ.
ನಿಜವಾಗ್ಲೂ ನಾವೆಲ್ಲಿದ್ದೀವಿ ಅನ್ನೋದೇ ನಾವು ಮರ್ತೋಗ್ಬಿಟ್ಟಿದ್ದೀವಿ ಇವತ್ತು. ಮತ್ತೊಮ್ಮೆ ನಮ್ಮ ಪ್ರಸಾದ್ ಮತ್ತು ದಂಪತಿಗಳಿಗೆ, ಪ್ರಸಾದ್ ಮರಾಠೆ ದಂಪತಿಗಳಿಗೆ, ಇಲ್ಲಿ ಈ ಕಾರ್ಯಕ್ರಮಕ್ಕಾಗಿ ದುಡಿದಂತಹ ಎಲ್ಲ ನನ್ನ ಗೆಳೆಯರಿಗೆ ಹೃದಯಪೂರ್ವಕವಾದ ವಂದನೆ, ಅಭಿನಂದನೆಗಳು. ಇಂತಹ ಪ್ರತಿಭೆಗಳನ್ನ ಜಗತ್ತಿಗೆ ತೋರಿಸೋದಕ್ಕೆ ನಮಗೊಂದು ಅವಕಾಶ ಸಿಕ್ಕಿದೆಯಲ್ಲ, ಅದು ನಮ್ಮ ಪೂರ್ವ ಜನ್ಮದ ಪುಣ್ಯ. ಮುಂದೆ ನೀನೊಂದು ಕತೆ ಮಾಡ್ತೀಯ ಗೊತ್ತು ಅಲ್ಲೋ, ಒಂದನೇ ಪಿಚ್ಚು, ಎರಡನೇ ಪಿಚ್ಚು, ಮೂರನೇ ಪಿಚ್ಚಲ್ಲಿ ಆಡ್ತಾನೆ. ಕುಂಬರ ಗುಂಡಣ್ಣನ ಮನೆಯ ಅದೇನದ
ಕುಣಿಕೆ ಶಬ್ದವ ಕೇಳಿ.
ಆ, ಅದ್ಭುತವಾದ ಗಾಯಕ. ಒಳ್ಳೇದಾಗ್ಲಿ, ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ ಸದಾ ಇರಲಿ ಅಂತ ಆಶಿಸ್ತಾ ಧನ್ಯವಾದಗಳು ಆಯುಷ್.
Thank you.
Chocolate ನಿಪ್ಪಟ್ಟು ಕೇಳೋ ಕಾಲದಲ್ಲಿ ಇವರು ಇಷ್ಟು ಹೆಸರುವಾಸಿ ಆದರೆ ಹೆಂಗೆ ಗುರುಗಳೇ ಎಲ್ಲ ಆ? ಬಂಧುಗಳೇ, ಗುರುವೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವರು ಯಾರ್ಯಾರೋ. ಪರಮಾತ್ಮನ ಇಚ್ಛೆಯನ್ನು ಯಾರೂ ಅಳೆಯೋದಕ್ಕಾಗಲ್ಲ. ನಾವು ಹೀಗೆ ಬದುಕ್ತೀವಿ, ಹಾಗೆ ಬದುಕ್ತೀವಿ ಅಂತೇಳಿ ಭ್ರಮೆಯಲ್ಲಿ ಬದುಕ್ತೀವಿ. ನಾಳೆ ಏನಾಗ್ತೀವಿ ಅಂತ ಯಾರಿಗೂ ಗೊತ್ತಿಲ್ಲ. ಹುಟ್ಟಿಸಿದ ದೇವರಿಗೆ ಬಿಟ್ಟರೆ ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಎಲ್ಲಿ ಬೇಕಾದರೂ ಏನು ಬೇಕಾದರೂ ಆಗ್ಬೋದು. ಮನುಷ್ಯ ಭ್ರಮೆಯಲ್ಲಿ ಬದುಕಬಾರ್ದು ಅನ್ನೋದನ್ನ ಗುರುವೇ ನಿನ್ನ ಆಟ ಬಲ್ಲವರು ಅದ್ಭುತವಾಗಿ ಹಾಡಿದಂಥ ಆಯುಷ್ ಎಲ್ಲ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದಾರೆ.